Welcome back to V four Motivational channel. ನಮಸ್ಕಾರ ಸ್ನೇಹಿತರೆ, ಮುಳುಗಿದ ಸೂರ್ಯ ಮತ್ತೆ ಹುಟ್ಟುವುದು ಎಷ್ಟು ಸತ್ಯವೋ, ಮೋಸಕ್ಕೆ ಸೋತವರು ಮತ್ತೆ ಗೆಲ್ಲುವುದು ಅಷ್ಟೇ ಸತ್ಯ. ಒಂದು ವೇಳೆ ನೀವು ಸ್ವಾರ್ಥದಿಂದ ಸಂಬಂಧಗಳನ್ನು ಕಟ್ಟಲು ಎಷ್ಟೇ ಪ್ರಯತ್ನಿಸಿದರೂ ಅವು ಎಂದಿಗೂ ಕೆಲಸ ಮಾಡುವುದಿಲ್ಲ ಮತ್ತು ಪ್ರೀತಿಯಿಂದ ಕಟ್ಟಲಾದ ಸಂಬಂಧಗಳನ್ನು ಮುರಿಯಲು ನೀವು ಎಷ್ಟು ಪ್ರಯತ್ನಿಸಿದರೂ ಅವು ಎಂದಿಗೂ ಮುರಿಯುವುದಿಲ್ಲ. ಜೀವನದಲ್ಲಿ ನೀವು ಮತ್ತೊಬ್ಬರಿಗೆ ಕೊಡುವಷ್ಟು ಬೆಳೆಯದಿದ್ದರೂ ಪರವಾಗಿಲ್ಲ, ಆದರೆ ಇರುವುದರಲ್ಲಿ ಹಂಚಿ ತಿನ್ನುವಷ್ಟು ಮನಸ್ಸು ನಿಮ್ಮಲ್ಲಿದ್ದರೆ ನಿಮಗೆ ಸಾಕೆನ್ನುವಷ್ಟು ಪರಮಾತ್ಮನು ಕೊಟ್ಟೇ ಕೊಡುತ್ತಾನೆ. ಎಲ್ಲಿ ಯಾರ ಹೆಸರಿನ ಅನ್ನವಿರುತ್ತದೆಯೋ ಸಮಯ ಅವರನ್ನು ಅಲ್ಲಿಗೆ ಕರೆದುಕೊಂಡು ಹೋಗುತ್ತದೆ. ಯಾರೂ ಕೂಡ ಯಾರೋ ಕೊಟ್ಟಿದ್ದನ್ನು ತಿನ್ನುವುದಿಲ್ಲ, ತನ್ನ ಅದೃಷ್ಟದಲ್ಲಿ ಇರುವುದನ್ನು ಮಾತ್ರ ತಿನ್ನುತ್ತಾರೆ. ಮಾನವನಲ್ಲಿ ಮಾನವೀಯತೆ ಎನ್ನುವ ಗುಣ ಇಲ್ಲದಿದ್ದರೆ ಮತ್ಯಾವ ಅದ್ಭುತ ಗುಣಗಳು ಇದ್ದರೂ ವ್ಯರ್ಥ. ಒಬ್ಬರನ್ನು ಹಿಂಬಾಲಿಸುವುದರ ಭರದಲ್ಲಿ ನಾವು ಹಲವರನ್ನು ಕಳೆದುಕೊಳ್ಳುತ್ತೇವೆ. ಆದರೆ ಭಗವಂತನನ್ನು ಹಿಂಬಾಲಿಸಿದರೆ ನಾವು ಆತ್ಮೀಯರನ್ನು ಪಡೆದುಕೊಳ್ಳುತ್ತೇವೆ. ನಾವು ಮರಳಿ ಪಡೆಯಲಾಗದ ಐದು ವಿಷಯಗಳು ಎಂದರೆ ವ್ಯರ್ಥ ಮಾಡಿದ ಹಣ, ಎಸೆದ ಕಲ್ಲು, ಹೇಳಿದ ಪದ, ತಪ್ಪಿದ ಕ್ಷಣ, ಮಾಡಿದ ತಪ್ಪು. ಕಾಣದ ಕೈಗಳಿಂದ ಸಾವಿರಾರು ಕುತಂತ್ರಗಳು ನಡೆದರೇನಂತೆ, ಮೇಲೊಬ್ಬ ಎಲ್ಲವನ್ನೂ ವೀಕ್ಷಿಸುತ್ತಿರುವನು. ನಿಮ್ಮ ಕಣ್ಣೀರಿನ ಎಲ್ಲ ಹನಿಗಳಿಗೆ ನ್ಯಾಯ ನೀಡುವನು. ಸಹಿಸಿಕೊಳ್ಳುವವರಿಗೆ ತಾಳ್ಮೆ ಇದ್ದು ಬಿಟ್ಟರೆ ದುಃಖ ನೀಡುವವರು ಇದ್ದು ಸತ್ತಂತೆ. ಅದೆಷ್ಟೇ ಕಷ್ಟಗಳು ಬಂದರೂ ಸರಿಯೇ ಧೈರ್ಯ ಕಳೆದುಕೊಳ್ಳಬಾರದು. ಉದುರಿದ ಎಲೆಗಳು ಎಂದೂ ಮರದ ಬೇರನ್ನು ಅಲುಗಾಡಿಸಲು ಆಗುವುದಿಲ್ಲ. ಜೀವನ ಎನ್ನುವುದು ಗೋಣಿಚೀಲ ಇದ್ದಂತೆ. ಚೆನ್ನಾಗಿದ್ದಾಗ ತುಂಬಿ ಅಟ್ಟಕ್ಕೇರಿಸುವರು, ಅದೇ ಅಲ್ಲಲ್ಲಿ ಹರಿದಾಗ ಕಾಲಡಿಗೆ ಹಾಕುವರು. ಎಂದಿಗೂ ಯಾರಿಗೂ ನೋಯಿಸದಂತೆ ಮಾತನಾಡಬೇಕು. ಚಿಂತೆ ಮಾಡದೆ ವಿಚಾರ ಮಾಡಬೇಕು. ಫಲ ಬಯಸದೆ ಉಪಕಾರ ಮಾಡಬೇಕು. ಜನಸಂದಣಿಯಲ್ಲಿ ನಿಲ್ಲುವುದು ಸುಲಭ, ಆದರೆ ಒಂಟಿಯಾಗಿ ನಿಲ್ಲಲು ಧೈರ್ಯ ಬೇಕು. ಒಂದು ಬಾರಿ ಬಿಲ್ಲಿನಿಂದ ಬಿಟ್ಟ ಬಾಣ, ಬಾಯಿಯಿಂದ ಬಂದ ಮಾತು, ಕಳೆದು ಹೋದ ಸಮಯ, ಕಳೆದುಕೊಂಡ ನಂಬಿಕೆ ಎಂದಿಗೂ ಮರಳಿ ಬರುವುದಿಲ್ಲ. ನಮ್ಮ ಸಮಸ್ಯೆಗಳನ್ನು ಬೇರೆಯವರಿಗೆ ಹೇಳಿಕೊಳ್ಳದಿರುವುದೇ ಒಳ್ಳೆಯದು. ಯಾಕೆಂದರೆ ಸಮಸ್ಯೆಗಳನ್ನು ಹೇಳಿಕೊಂಡಾಗ ನಮಗೆ ಧೈರ್ಯ ಹೇಳುವವರಿಗಿಂತ ಅದನ್ನು ಕೇಳಿ ಒಳಗೊಳಗೆ ಆನಂದಿಸುವವರೇ ಹೆಚ್ಚು. ನೀವು ಯಾರಿಗೆ ತುಂಬ ಬೆಲೆ ಕೊಡ್ತೀರೋ ಅವರ ದೃಷ್ಟಿಯಲ್ಲಿ ನೀವು ತುಂಬ ಕೆಳಮಟ್ಟದವರಾಗಿರುತ್ತೀರಾ.
ಕೋಪ ಎಲ್ಲರಿಗೂ ಬೇಗನೆ ಬರುತ್ತದೆ. ಆದರೆ ತಾಳ್ಮೆ ಎನ್ನುವುದು ಬದುಕನ್ನು ಚೆನ್ನಾಗಿ ಅರಿತವನ ಬಳಿ ಮಾತ್ರವೇ ಇರುತ್ತದೆ. ಇನ್ನೊಬ್ಬರಿಗೆ ತೊಂದರೆ ಆಗದಂತೆ ಬದುಕುವುದು ಅಹಿಂಸೆ. ಇಲ್ಲಿ ಅಹಿಂಸೆ ಎಂದರೆ ಕೇವಲ ಶಾರೀರಿಕವಾಗಿ ಮಾತ್ರ ಅಲ್ಲ, ಮನಸ್ಸು ಮತ್ತು ಮಾತಿನಲ್ಲೂ ನಾವು ಅಹಿಂಸೆಯನ್ನು ಸಾಧಿಸಬೇಕು. ಯಾರಾದರೂ ಆಹಾರಕ್ಕೆ ವಿಷ ಹಾಕಿದರೆ ಅದಕ್ಕೆ ಚಿಕಿತ್ಸೆ ಇದೆ. ಅದೇ ಯಾರಾದರೂ ಕಿವಿಗೆ ವಿಷ ಹಾಕಿದರೆ ಅದಕ್ಕೆ ಚಿಕಿತ್ಸೆ ಖಂಡಿತ ಇಲ್ಲ. ಬದುಕುವುದಕ್ಕಾಗಿ ದುಡಿಯುವುದು ಅನಿವಾರ್ಯ. ಹಾಗಂತ ಫಲದ ಮೇಲೆ ಕಣ್ಣಿಟ್ಟು ಕೆಲಸ ಮಾಡಿದರೆ ನಿರಾಸೆಯೇ ಹೆಚ್ಚು. ಕೆಲಸವನ್ನು ಶ್ರದ್ಧೆಯಿಂದ ಪ್ರೀತಿಯಿಂದ ಮಾಡಿದರೆ ಫಲ ಇಂದಲ್ಲ ನಾಳೆ ದೊರಕಿಯೇ ದೊರಕುತ್ತದೆ. ಯಾವ ವಿಷಯದಲ್ಲೂ ಅಥವಾ ಯಾರ ವಿಷಯದಲ್ಲೂ ಅತಿಯಾದ ವಿಶ್ವಾಸ ಒಳ್ಳೆಯದಲ್ಲ. ಯಾರು ಯಾವಾಗ ಬೇಕಾದರೂ ಬದಲಾಗುವ ಸಾಧ್ಯತೆ ಇದೆ. ಯಾರಿಗೋ ಏನೇನೋ ಕೊಟ್ಟೆ ಎಂದು ಅಹಂಕಾರ ಪಡಬೇಡಿ. ಯಾರಿಗೆ ಗೊತ್ತು, ನೀವು ಅವರಿಗೆ ಕೊಡುತ್ತಿರುವುದು ಹಳೆಯ ಸಾಲವೋ ಅಥವಾ ಹಳೆಯ ಜನ್ಮದ ಋಣವೋ ಎಂದು. ನಮ್ಮ ಮಾತಿಗೆ ಅರ್ಥ ಬರುವುದು ನಮ್ಮ ನಡವಳಿಕೆಯಿಂದ ಅಷ್ಟೇ. ಬೆಳಕಿನಲ್ಲಿ ಇರುವಾಗ ಒಬ್ಬರಿಗೆ ಒಬ್ಬರು ಸಿಗುತ್ತಾ ಇರುತ್ತಾರೆ. ಆದರೆ ನೀವು ಹುಡುಕಬೇಕಾಗಿರುವುದು ಕತ್ತಲಲ್ಲಿ ಜೊತೆಗಿದ್ದವರನ್ನು. ಈಗ ನಿಮಗೆ ಏನು ಸಿಗುತ್ತಿದೆಯೋ ಅದೇ ನಿಮಗೆ ಅತ್ಯುತ್ತಮವಾದದ್ದು. ಇದು ನಿಮಗೆ ತಿಳಿದಿಲ್ಲ, ಆದರೆ ಕೊಡುವವನು ಸರಿಯಾಗಿ ತಿಳಿದಿದ್ದಾನೆ. ನಿಮ್ಮ ಅತಿ ದೊಡ್ಡ ಶತ್ರು ಎಂದರೆ ಕೆಟ್ಟ ಆಲೋಚನೆಗಳನ್ನು ತುಂಬಿರುವ ನಿಮ್ಮ ತಲೆ. ಈ ಭೂಮಿಯ ಋಣ ಮುಗಿದಿಲ್ಲ ಎಂದಾದರೆ ಎಂತಹ ರೋಗ ಬಂದರೂ ನಮಗೆ ಏನೂ ಆಗುವುದಿಲ್ಲ. ಋಣ ಮುಗಿಯಿತು ಎಂದರೆ ನಮ್ಮ ಎತ್ತರಕ್ಕೆ ಹಣದ ರಾಶಿ ಸುರಿದರೂ ನಾವು ಉಳಿಯುವುದಿಲ್ಲ. ಹಣ ಇದ್ದವರ ಹಿಂದೆ ಜನ ಇದ್ದರೆ, ಒಳ್ಳೆಯ ಗುಣ ಇರುವವರ ಹಿಂದೆ ಖಂಡಿತವಾಗಿಯೂ ದೇವರು ಇದ್ದೇ ಇರುತ್ತಾನೆ. ಕಾಣದ ದಾರಿಯಲ್ಲಿ ನಿಮ್ಮವರನ್ನು ಹುಡುಕಬೇಡಿ. ನಿಮ್ಮ ದಾರಿಯಲ್ಲಿ ನಿಮಗಾಗಿ ಬಂದವರನ್ನು ಕಳೆದುಕೊಳ್ಳಬೇಡಿ. ಇನ್ನೊಬ್ಬರ ಭಾವನೆಯನ್ನು ಅರ್ಥ ಮಾಡಿಕೊಳ್ಳದ ವ್ಯಕ್ತಿಗೆ ತನ್ನ ತಪ್ಪಿನ ಅರಿವು ಎಂದಿಗೂ ಆಗುವುದಿಲ್ಲ. ಪ್ರಾಣ ಉಳಿಸುವ ನೀರಿಗೆ ಪ್ರಾಣ ತೆಗೆಯುವ ಶಕ್ತಿ ಕೂಡ ಇರುತ್ತದೆ. ಆದ್ದರಿಂದ ಯಾರನ್ನು ಕೂಡ ಕಡೆಗಣಿಸಬಾರದು. ನೀವು ಯಾರನ್ನು ಮೋಸ ಮಾಡಿ ತುಳಿದಿದ್ದೀರೋ ಅವರಿಗೂ ನಿಮ್ಮನ್ನು ತುಳಿಯುವ ಶಕ್ತಿ ಇರುತ್ತದೆ. ಒಬ್ಬರ ಕಣ್ಣೀರು ಕೇವಲ ಕಣ್ಣೀರಲ್ಲ, ಶಾಪವದು. ಮಾಡಿರುವ ತಪ್ಪಿಗೆ ಬೇಗ ಅರಿತು ಬೇಗ ಬದಲಾಗಿ, ಇಲ್ಲ ಆದಷ್ಟು ಬೇಗ ಬಲಿಯಾಗುವಿರಿ. ಜೀವನದಲ್ಲಿ ಒಮ್ಮೆ ಮನೆ ಕಟ್ಟಿದರೆ ಕನಿಷ್ಠ ಎರಡು ಮೂರು ತಲೆಮಾರು ವಾಸಿಸಬಹುದು. ಆದರೆ ಬದುಕು ಹಾಗಲ್ಲ, ಮತ್ತೆ ಮತ್ತೆ ಕಟ್ಟಿಕೊಳ್ಳಬೇಕಾಗುತ್ತದೆ. ಮೇಲಿರುವವನು ನೋಡುತ್ತಲೇ ಇರುತ್ತಾನೆ. ನೀವು ಬೇರೆಯವರ ಬದುಕಿಗೆ ಎಸೆದ ಕಲ್ಲು ನಿಮ್ಮ ಬದುಕಿಗೆ ಬಂಡೆಯಾಗಿ ಬೀಳಬಹುದು.
ಕಣ್ಣರಳಿಸಿ ನೋಡಿಕೊಂಡು ಹೆಜ್ಜೆ ಇಡಬೇಕು. ವಸ್ತ್ರದಲ್ಲಿ ಸೋಸಿ ನೀರು ಕುಡಿಯಬೇಕು. ಯಾವುದೇ ವಿಷಯದ ಬಗ್ಗೆ ಚೆನ್ನಾಗಿ ತಿಳಿದುಕೊಂಡ ನಂತರ ಮಾತನಾಡಬೇಕು. ಮನಸ್ಸಿಗೆ ಒಪ್ಪಿಗೆ ಇರುವ ಕೆಲಸವನ್ನು ಮಾತ್ರ ಮಾಡಬೇಕು. ಪಾಠ ಹೇಳಿಕೊಡುವ ಪುಸ್ತಕ ಓದುತ್ತಿರುವಾಗ ನಿದ್ದೆ ಬರಿಸುತ್ತದೆ. ಪಾಠ ಕಲಿಸುವ ಬದುಕು ಕಲಿಯುತ್ತಿದ್ದಾಗ ನಿದ್ದೆ ಕೆಡಿಸುತ್ತದೆ. ಕರ್ಮ ಕಾಡುತ್ತದೆ, ಧರ್ಮ ಕಾಯುತ್ತದೆ. ಉಪಕಾರ ಮಾಡಿದವರಿಗೆ ಸಹಾಯ ಮಾಡುವ ಮಾತು ಕೊಟ್ಟು ಮರೆತು ಬಿಡುವ ವ್ಯಕ್ತಿ ಜಗತ್ತಿನಲ್ಲಿ ಅತ್ಯಂತ ಕೆಟ್ಟವನು. ಜೀವನದಲ್ಲಿ ಯಾರು ಯಾರನ್ನು ಉದ್ಧಾರ ಮಾಡುವುದಕ್ಕೂ ಆಗುವುದಿಲ್ಲ, ಯಾರು ಯಾರನ್ನು ಹಾಳು ಮಾಡುವುದಕ್ಕೂ ಆಗಲ್ಲ. ಅವರವರ ಯೋಚನೆಯೇ ಅವರವರ ಉದ್ಧಾರಕ್ಕೆ ಹಾಗೂ ಅವರು ಹಾಳಾಗುವುದಕ್ಕೆ ಮೂಲ ಕಾರಣವಾಗುತ್ತದೆ. ವಾದ ಮಾಡುವಾಗ ಎತ್ತರಿಸಬೇಕಾದದ್ದು ದನಿಯನ್ನಲ್ಲ, ವಿಷಯದ ಸತ್ವವನ್ನು ನೆನಪಿರಲಿ. ಪ್ರಕೃತಿ ನಳನಳಿಸುವುದು ಗುಡುಗಿನಿಂದಲ್ಲ, ಮಳೆಯಿಂದ. ಜೀವನದಲ್ಲಿ ಎಲ್ಲರಿಗೂ ನೋವುಗಳಿವೆ, ಆದರೆ ಅದನ್ನು ತೋರಿಸುವ ವಿಧಾನ ಬೇರೆ ಬೇರೆಯಾಗಿವೆ. ಹತ್ತಿರದವರ ಬಳಿ ಕಣ್ಣೀರಾಗಿ, ಗೊತ್ತಿಲ್ಲದವರ ಬಳಿ ನಗುವಾಗಿ ಮನುಷ್ಯನನ್ನು ಮನುಷ್ಯನಿಂದ ಬೇರ್ಪಡಿಸುವುದು ಒಂದು ನಾಲಿಗೆ, ಇನ್ನೊಂದು ಹಣ. ಜೀವನದಲ್ಲಿ ಯಾರನ್ನು ಅತಿಯಾಗಿ ಪ್ರೀತಿಸಬೇಡಿ, ನಾಳೆ ಅವರು ನಿಮ್ಮ ಶತ್ರುವಾಗಬಲ್ಲರು. ಹಾಗೆಯೇ ಯಾರನ್ನೂ ಅತಿಯಾಗಿ ದ್ವೇಷಿಸಬೇಡಿ, ಯಾಕೆಂದರೆ ನಾಳೆ ಅವರು ನಿಮ್ಮ ಮಿತ್ರರೂ ಆಗಬಹುದು. ಜಗತ್ತಿನಲ್ಲಿ ಕಾಲಕ್ಕಿಂತ ಶಕ್ತಿಶಾಲಿಯಾದ ವಸ್ತು ಇನ್ನೊಂದಿಲ್ಲ. ಮನೆ ಎಂದ ಮೇಲೆ ಕಸ ಬರುತ್ತದೆ, ಬದುಕು ಎಂದ ಮೇಲೆ ಕಷ್ಟ ಬರುತ್ತದೆ. ಕಸ ಆದರೆ ಗುಡಿಸಬೇಕು, ಕಷ್ಟ ಆದರೆ ಜಯಿಸಬೇಕು. ಜೀವನದಲ್ಲಿ ಬಣ್ಣಗಳು ಎಷ್ಟು ಮುಖ್ಯವೋ ಭಾವನೆಗಳು ಅಷ್ಟೇ ಮುಖ್ಯ. ದೂರ ದೂರ ನಾಟಿ ಮಾಡಿದ ಸಸಿಗಳು ದೊಡ್ಡದಾದ ಮೇಲೆ ಹತ್ತಿರವಾಗುತ್ತದೆ. ಆದರೆ ಮನುಷ್ಯ ಮಾತ್ರ ಜೀವನದಲ್ಲಿ ಬೆಳೆಯುತ್ತಿದ್ದಂತೆ ಅವರ ಮನಸ್ಸುಗಳು ದೂರವಾಗುತ್ತದೆ. ಯಾರಿಗೆ ನಿಮ್ಮ ಪ್ರೀತಿ ಅರ್ಥವಾಗುವುದಿಲ್ಲವೋ ಅಂತಹವರಿಗೆ ನಿಮ್ಮ ನೋವು ಎಂದಿಗೂ ಅರ್ಥವಾಗುವುದಿಲ್ಲ. ನಿಮ್ಮ ಜ್ಞಾನ ಅಧಿಕವಾದಷ್ಟು ನೀವು ಅಹಂಕಾರಿಯಾಗುತ್ತಾ ಹೋದರೆ ಆ ಜ್ಞಾನ ವಿಷದಂತೆ ಕೆಲಸ ಮಾಡುತ್ತದೆ. ನಿಮ್ಮ ಜ್ಞಾನ ಅಧಿಕವಾದಷ್ಟು ವಿನಮ್ರರಾಗುತ್ತಾ ಬಂದರೆ ನಿಮ್ಮ ಜ್ಞಾನವು ಅಮೃತವಾಗುತ್ತದೆ. ಜ್ಞಾನವು ವಿನಯವಂತರಿಗೆ ಭೂಷಣ. ಕೊಡುವುದನ್ನು ಶುರು ಮಾಡಿ, ಬರುವುದು ತಾನಾಗಿಯೇ ಬರುತ್ತದೆ. ಅದು ಸಂಪತ್ತೇ ಆಗಲಿ ಅಥವಾ ಗೌರವವೇ ಆಗಲಿ. ನಿಮ್ಮ ವೈಫಲ್ಯಗಳನ್ನು ನೀವು ಆವರಿಸಿಕೊಳ್ಳಲು ಬಿಟ್ಟರೆ ನೀವು ನಿಮ್ಮ ಗುರಿಗಳನ್ನು ಎಂದಿಗೂ ಸಾಧಿಸಲಾಗುವುದಿಲ್ಲ. ಒಳ್ಳೆಯ ಹೃದಯ ಹೊಂದಿರುವ ವ್ಯಕ್ತಿಗಳಲ್ಲಿ ಅತ್ಯಂತ ಅಪಾಯಕಾರಿ ಕೋಪ ನಿರ್ಮಿತವಾಗುತ್ತದೆ. ಸೋಲು ಗೆಲುವುಗಳನ್ನು ಸಮನಾಗಿ ನೋಡುವುದೇ ಜೀವನ. ಜೀವನದಲ್ಲಿ ಸೋತರೆ ಕುಗ್ಗಬೇಡಿ, ಹಾಗೆಯೇ ಗೆದ್ದೆನೆಂದು ಹಿಗ್ಗಬೇಡಿ. ಕೆಟ್ಟ ಸಮಯ ಅಳಿಸುತ್ತೆ ನಿಜ, ಆದರೆ ಸಾಕಷ್ಟು ಪಾಠಗಳನ್ನು ಕಲಿಸುತ್ತದೆ. ಖಾಲಿ ಪಾತ್ರೆ ಹಿಡಿದವನನ್ನು ನೋಡಿ ಅವನನ್ನು ಭಿಕ್ಷುಕ ಎಂದುಕೊಳ್ಳಬಾರದು. ಆಹಾರ ಹಂಚಿ ಹೊರಟ ದಾನಿಯೂ ಇರಬಹುದು. ಯಾಕೆಂದರೆ ಕಣ್ಣಿಗೆ ಕಾಣುವುದೆಲ್ಲ ಸತ್ಯವಲ್ಲ.
ಜೀವನದಲ್ಲಿ ನೀವು ಯಾರಿಗೆ ತುಂಬಾ ಬೆಲೆ ಕೊಡುತ್ತೀರೋ ಅವರ ದೃಷ್ಟಿಯಲ್ಲಿ ನೀವು ತುಂಬಾ ಕೆಳಮಟ್ಟದವರಾಗುತ್ತೀರಾ. ಸಿಗದ ಖುಷಿಗೆ ಆಸೆ ಪಡುವುದು ಮೂರ್ಖತನ. ಸಿಗುವ ಖುಷಿಯಲ್ಲಿ ಕನಸು ಕಟ್ಟಿ ಬದುಕುವುದೇ ಜೀವನ. ಯಾರಿಗಾದರೂ ನಮ್ಮ ಅವಶ್ಯಕತೆ ಇಲ್ಲ ಎಂದರೆ ನಾವು ಅವರಿಗೆ ಕಷ್ಟ ಆಗುತ್ತೇವೆ. ಅವಶ್ಯಕತೆ ಇದೆ ಎಂದರೆ ಇಷ್ಟ ಆಗುತ್ತೀವಿ. ಹಣ ಇದ್ದವರ ಹಿಂದೆ ಜನ ಇದ್ದರೆ ಗುಣ ಇರುವವರ ಬಳಿ ದೇವರು ಇರುತ್ತಾನೆ. ಒಂದು ನೆನಪಿರಲಿ ಸ್ನೇಹಿತರೆ, ಈ ಕಲಿಯುಗದಲ್ಲಿ ಯಾರ ಶಾಪವೂ ಯಾರಿಗೂ ತಾಗುವುದಿಲ್ಲ. ಅವರವರು ಮಾಡಿದ ಕರ್ಮದ ಫಲಗಳೇ ಅವರನ್ನು ಮುಟ್ಟುತ್ತದೆ. ಯಾರಿಂದ ಏನನ್ನೂ ನಿರೀಕ್ಷೆ ಮಾಡಬೇಡಿ. ಯಾಕೆಂದರೆ ನಿರೀಕ್ಷೆ ಎನ್ನುವುದು ಭಿಕ್ಷೆ ಬೇಡಿದ ಹಾಗೆ. ಮತ್ತೊಂದು ಬಾರಿ ಪ್ರಯತ್ನಿಸಿ ನೋಡಿ, ಸಮಯ ನಿಮ್ಮದೇ ಆಗಿರಬಹುದು. ಗುರಿಯ ಕಡೆಗೆ ಹೆಜ್ಜೆ ಹಾಕುತ್ತಿರುವ ನಿಮ್ಮನ್ನು ಅರಿಯದವರಿಗೆ ಸಾಧನೆಯ ಶಿಖರದೊಂದಿಗೆ ಪರಿಚಯವಂತರಾಗಿರಿ. ಭಗವಂತನನ್ನು ನಂಬಿದವರಿಗೆ ಆ ಭಗವಂತ ಎಂದಿಗೂ ಮೋಸ ಮಾಡುವುದಿಲ್ಲ. ಭಗವಂತನಿಗೇ ಮೋಸ ಮಾಡಿದವರಿಗೆ ಅವನು ಎಂದಿಗೂ ಕ್ಷಮಿಸುವುದಿಲ್ಲ. ಆಸೆ ಶ್ರಮದ ಮೂಲ, ಆದರೆ ದುರಾಸೆ ದುಃಖದ ಮೂಲವಾಗಿದೆ. ತುಂಬ ಯೋಚನೆ ಮಾಡಬೇಡಿ, ಯಾಕೆಂದರೆ ಭಗವಂತ ಈ ಜನ್ಮವನ್ನು ಸರಿಯಾಗಿ ಯೋಚನೆ ಮಾಡಿಯೇ ನೀಡಿರುವನು. ಜೀವನದಲ್ಲಿ ಯಾರನ್ನೇ ಆದರೂ ತುಂಬ ನೋಯಿಸಬೇಡಿ. ನೊಂದಿರುವ ವ್ಯಕ್ತಿ ದೇವರ ಮುಂದೆ ನಿಂತು ನಿಮ್ಮನ್ನು ನೆನೆದು ಕಣ್ಣೀರು ಹಾಕುವ ಹಾಗೆ. ಯಾಕೆಂದರೆ ನೊಂದ ಹೃದಯದಿಂದ ಬಂದ ಕಣ್ಣೀರು ಹಾಗೂ ನೋವು ಭಗವಂತನಿಗೆ ಖಂಡಿತ ಕೇಳಿಸುತ್ತದೆ. ಸಮಯ ಕೂಡಿ ಬರುವವರೆಗೂ ಕಾಯುವುದೇ ಬದುಕು. ಮೋಸ ಮಾಡಿದವರ ಮೇಲೆ ಪ್ರತೀಕಾರ ತೀರಿಸಿಕೊಳ್ಳದೆ ಹೋಗಬೇಡಿ. ನೆನಪಿರಲಿ, ಕೊಳೆತ ಹಣ್ಣುಗಳು ತಾನಾಗಿಯೇ ಮರದಿಂದ ಉದುರುತ್ತದೆ. ಸ್ನೇಹಿತರೆ, ಇಂದಿನ ಈ ನನ್ನ ವಿಡಿಯೋ ನಿಮ್ಮ ಮನಸ್ಸಿಗೆ ಸ್ವಲ್ಪವಾದರೂ ಪ್ರೇರಣೆ ನೀಡಿದ್ದರೆ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಹಂಚಿಕೊಳ್ಳಿ. ನನ್ನ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದರೆ ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಹೈಪ್ ಬಟನ್ ಮೇಲೆ ಕ್ಲಿಕ್ ಮಾಡುವುದರ ಮೂಲಕ ನಿಮ್ಮ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನನ್ನ ಶಕ್ತಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇದೇ ರೀತಿಯ ಹೊಸ ಮೋಟಿವೇಶನಲ್ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಸಕಾರಾತ್ಮಕವಾಗಿ ಯೋಚಿಸಿ, ಸಂತೋಷವಾಗಿ ಬಾಳಿರಿ. ಧನ್ಯವಾದಗಳು.